ಕಾರುಣ್ಯಾಶ್ರಮದಲ್ಲಿ ಲಿಂಗೈಕ್ಯ ಶ್ರೀ ಸಿದ್ದರಾಮಾನಂದಪುರಿ ಮಹಾಸ್ವಾಮಿಗಳ ನುಡಿನಮನ. ಸಿಂಧನೂರು ನಗರದ ಕಾರುಣ್ಯ ವೃದ್ಧಾಶ್ರಮದಲ್ಲಿ ಕಾಗಿನೆಲೆ ಮಹಾಸಂಸ್ಥಾನದ ತಿಂಟಿಣಿ ಬ್ರಿಡ್ಜ್ ಶಾಖಾ ಮಠದ ಪೀಠಾಧಿಪತಿಗಳಾಗಿದ್ದ ಸಿದ್ದರಾಮಾನಂದಪುರಿ ಮಹಾಸ್ವಾಮಿಗಳು ಶಿಕ್ಷಣ, ಅನ್ನ, ಜ್ಞಾನ ದಾಸೋಹ ಮೂರ್ತಿಗಳಾಗಿದ್ದರು. ಅವರು ತಮ್ಮನ್ನು ತಾವು ಸಮಾಜಕ್ಕೆ ಅರ್ಪಿಸಿಕೊಂಡಿದ್ದರು. ಅವರನ್ನು ಕಳೆದುಕೊಂಡ ನಾವು ನೀವೆಲ್ಲರೂ ಅವರ ಕನಸನ್ನು ನನಸಾಗಿಸಬೇಕಾಗಿದೆ ಮತ್ತು ವಿಶೇಷವಾಗಿ ಸುಮಾರು ವರ್ಷಗಳಿಂದ ಆಲುಮತ ಸಂಸ್ಕೃತಿಯ ವೈಭವ ನಾಡಿಗೆ ತೋರಿಸಿಕೊಟ್ಟಂತಹ ಕೀರ್ತಿ ಪೂಜ್ಯರಿಗೆ ಸಲ್ಲುತ್ತದೆ. ಬಹಳ ಸರಳ ವ್ಯಕ್ತಿತ್ವ ಹೊಂದಿದ್ದ ಶ್ರೀಗಳು ಶರಣ ಸಂಸ್ಕೃತಿಗೆ ಸಂಪೂರ್ಣ ಅರ್ಥವನ್ನು ಕಲ್ಪಿಸಿಕೊಟ್ಟಿರುವ ಮಹಾನುಭಾವರು ಮತ್ತು ನೊಂದವರ ಕಷ್ಟಗಳಿಗೆ ನೆರಳಾಗುವ ಮೂಲಕ ಭಕ್ತ ಸಂಕುಲವನ್ನು ಉದ್ಧಾರ ಮಾಡುವ ನಿಟ್ಟಿನಲ್ಲಿ ಹಲವಾರು ಸಾಮಾಜಿಕ ಚಿಂತನೆಗಳನ್ನು ಮೈಗೂಡಿಸಿಕೊಂಡಿದ್ದ ಅಪರೂಪದ ಶರಣರಾಗಿದ್ದವರು ನಮ್ಮ ಸಿದ್ದರಾಮಾನಂದಪುರಿ ಮಹಾಸ್ವಾಮಿಗಳು. ಅವರು ಸಮಾಜಕ್ಕೆ ನೀಡಿರುವ ಕೊಡುಗೆ ಅಪಾರವಾಗಿದ್ದು, ಅವರ ಆದರ್ಶ ವ್ಯಕ್ತಿತ್ವವನ್ನು ಪ್ರತಿಯೊಬ್ಬ ಭಕ್ತರು ಮೈಗೂಡಿಸಿಕೊಂಡು ಇಷ್ಟು ವರ್ಷಗಳ ಕಾಲ ನಡೆಸಿಕೊಂಡು ಒಗ್ಗಟ್ಟಿನಿಂದ ಬಾಳಿ ಬದುಕಬೇಕು ಎಂದು ಕರಿಬಸವನಗರ 3ನೇ ಕ್ಯಾಂಪ್ ಹಾಗೂ ಕನ್ನೂರಿನ ಶ್ರೀಮದ್ ಜಗದ್ಗುರು ರಂಭಾಪುರಿ ಕಾಸ ಶಾಖಾ ಮಠದ ಶ್ರೀ ಶಬ್ರ ಸೋಮನಾಥ ಶಿವಾಚಾರ್ಯ ಮಹಾಸ್ವಾಮಿಗಳು ಲಿಂಗೈಕ್ಯ ಶ್ರೀ ಸಿದ್ದರಾಮಾನಂದಪುರಿ ಮಹಾಸ್ವಾಮಿಗಳಿಗೆ ನುಡಿ ನಮನ ಸಲ್ಲಿಸಿ ಭಕ್ತರಿಗೆ ಆಶೀರ್ವಚನ ನೀಡಿದರು. ಕರ್ನಾಟಕ ಪ್ರದೇಶ ಮಹಿಳಾ ಕಾಂಗ್ರೆಸ್ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಡಾಕ್ಟರ್ ನಾಗವೇಣಿ ಎಸ್ ಪಾಟೀಲ್ ಮಾತನಾಡಿ, ಶ್ರೀಗಳು ಬರೀ ಆಲುಮತ ಸಮಾಜಕ್ಕೆ ಅಷ್ಟೇ ಮೀಸಲಾಗದೆ ಸರ್ವ ಸಮಾಜದ ಪ್ರೀತಿಯನ್ನು ಗಳಿಸಿದ್ದರು. ಇಂತಹ ಶರಣರು ತೋರಿಸಿಕೊಟ್ಟಿರುವ ಮಾರ್ಗವನ್ನು ನಾವೆಲ್ಲರೂ ಅನುಸರಿಸಬೇಕಾಗಿದೆ. ಶ್ರೀಗಳ ಸರಳ ವ್ಯಕ್ತಿತ್ವ, ಅವರ ಆದರ್ಶವೇ ನಮ್ಮ ಜೀವನಕ್ಕೆ ಸ್ಫೂರ್ತಿಯಾಗಿದೆ. ನೊಂದವರಿಗೆ ನಾಡಿ ಮಿಡಿತವಾಗಿ ಅದೆಷ್ಟೋ ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡಿಸುವುದಲ್ಲದೆ ಸಂಸ್ಕಾರದ ಪಾಠವನ್ನು ಉಣಬಡಿಸಿ ಶುದ್ಧ ಸಮಾಜಕ್ಕೆ ಕಾರಣರಾಗಿದ್ದರು. ಇನ್ನು ಮುಂದೆ ಅವರ ನೆಪವನ್ನು ಮಾಡಿಕೊಳ್ಳದೆ ಅವರ ಕನಸುಗಳನ್ನು ಈಡೇರಿಸುವ ಭಕ್ತರು ನಾವಾಗಬೇಕು ಎಂದು ಭಾವನಾತ್ಮಕವಾಗಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಸಿಂಧನೂರಿನ ಶ್ರೀ ಶಾಂಭವಿ ಪುಣ್ಯಾಶ್ರಮದ ಪೀಠಾಧಿಪತಿಗಳಾದ ವೇಮು ವೀರೇಶ್ ಯಡಿಯೂರು ಮಠ ಹಾಗೂ ಉಚ್ಚಪ್ಪ ಪೂಜಾರಿ ಸುಕಾಲಪೇಟೆ ಇವರುಗಳು ಸಾನ್ನಿಧ್ಯ ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಹೊಸಗೆರಪ್ಪ ಗೋರೆಬಾಳ ಅಧ್ಯಕ್ಷರು ಶ್ರೀ ಹುಲಿಗೆಮ್ಮ ದೇವಿ ದೇವಸ್ಥಾನ ಸಮಿತಿ ಸಿಂಧನೂರು, ಮಾಳಪ್ಪ ಮಡಗೇರಿ ಸದಸ್ಯರು ಶ್ರೀ ಹುಲಿಗೆಮ್ಮ ದೇವಿ ದೇವಸ್ಥಾನ ಸಮಿತಿ ಸಿಂಧನೂರು, ಮೂಕಪ್ಪ ಬನ್ನದ ಸದಸ್ಯರು ಶ್ರೀ ಹುಲಿಗೆಮ್ಮ ದೇವಿ ದೇವಸ್ಥಾನ ಸಮಿತಿ ಸಿಂಧನೂರು, ಶಿವಶರಣಯ್ಯ ಸ್ವಾಮಿ ಗುರುವಿನ ಮಠ ಸಿಂಧನೂರು, ಅನ್ವರ್ ಸಾಬ್ ಬಳಗಾನೂರು ಸಾ ಸಿಂಧನೂರು, ಹನುಮಂತಪ್ಪ ಮಡಿಸಿರವಾರ ಹಾಗೂ ಆಶ್ರಮದ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಚನ್ನಬಸವಸ್ವಾಮಿ ಹಿರೇಮಠ, ಶ್ರೀಮಠ ಸೇವಾ ಟ್ರಸ್ಟ್ನ ಸದಸ್ಯರಾದ ಸುಜಾತ ಹಿರೇಮಠ, ಆಶ್ರಮದ ಸಿಬ್ಬಂದಿಗಳಾದ ಸುಜಾತ ಮಲದಗುಡ್ಡ, ಸಿದ್ದಯ್ಯ ಸ್ವಾಮಿ, ಮರಿಯಪ್ಪ ಜ್ಯೋತಿ ಹಾಗೂ ಶ್ರೀ ಹುಲಿಗೆಮ್ಮ ದೇವಿ ದೇವಸ್ಥಾನ ಸಮಿತಿಯ ಸದಸ್ಯರುಗಳು ಮತ್ತು ಆಲುಮತ ಸಮಾಜದ ಗುರು ಹಿರಿಯರುಗಳು ಉಪಸ್ಥಿತರಿದ್ದರು. ವರದಿ ವೆಂಕಟೇಶ್ ನಾಯಕ, ಪ್ರಜಾಪವರ್ ಟಿವಿ, ಸಿಂಧನೂರು.
ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂತಹ, ಅವರ ಬಗ್ಗೆ ಹಲವಾರು ವಿಚಾರಗಳನ್ನು ಹಂಚಿಕೊಂಡಿರ್ತಕ್ಕಂತಹ ಶ್ರೀಮತಿ ಡಾಕ್ಟರ್ ನಾಗವೇಣಿ ಎಸ್ ಪಾಟೀಲ್ ರವರೇ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ಹುಲಿಗಮ್ಮ ದೇವಸ್ಥಾನ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀ ಹೊಸಗಿರಪ್ಪನವರೇ, ಶ್ರೀಮಠದ ಆತ್ಮೀಯರಾಗಿರ್ತಕ್ಕಂತಹ ಮಾಡಿಗೇರಿಯ ಶ್ರೀ ಮಾಳಪ್ಪನವರೇ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ಮಾಳಸಿರವಾರದ ಹನುಮಂತಪ್ಪನವರೇ, ಬಳಗಾನೂರಿನ ಅನ್ವರ್ ಸಾಬ್ ಅವರೇ, ಶಿವಶರಣ ಅವರೇ ಹಾಗೂ ಇಲ್ಲೆಲ್ಲ ಸೇರಿರ್ತಕ್ಕಂತಹ ಯಾವತ್ತೂ ಸದ್ಭಕ್ತರೊಂದವೇ ಕಾರುಣ್ಯ ಆಶ್ರಮದ ಮಾತಾಪಿತೃಗಳೇ, ಎಲ್ಲ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಹೋಗ್ತಕ್ಕಂತಹ ಸಂಸ್ಥಾಪಕರಾಗಿರ್ತಕ್ಕಂತಹ ಶ್ರೀ ಅರೇಟ್ನೂರಿನ ಚನ್ನಬಸು ತಾತನವರೇ, ಪೂಜ್ಯರ ನಾವು ನೀವೆಲ್ಲರೂ ಕೂಡ ಅವರ ಆದರ್ಶ ಗುಣಗಳನ್ನು ಇಲ್ಲೊಂದು ಸಲ ಸ್ಮರಣೆ ಮಾಡ್ತಕ್ಕಂತಹ ಒಂದು ಸಮಯ ಕೂಡಿ ಬಂದಿರತಕ್ಕಂತಹದ್ದು. ನಿಜವಾಗ್ಲೂ ಪೂಜ್ಯರನ್ನ ಈ ಭಾಗದ ಬಹಳಷ್ಟು ಜನ ಹತ್ತಿರದಿಂದ ನೋಡಿರ್ತಕ್ಕಂಥವ್ರು ನೀವು ನಾವೆಲ್ಲರೂ ಕೂಡ ಅನ್ನೋದು. ನಿಜವಾಗ್ಲೂ ಅವತ್ತಿನ ದಿನ ಬಹಳ ಜನ ಮೊಬೈಲಿನಲ್ಲಿ ಒಂದು ಭಾವಚಿತ್ರವನ್ನು ಹಾಕಿದಾಗ 100ರಲ್ಲಿ 90% ಜನ ಅವರು ಹುಟ್ಟಿದಬ್ಬ ಇರಬೇಕು, ಹಾಕಿರ್ಬೇಕಂತ ಅನ್ಕೊಂಡಾರ. ಲಿಂಗೈಕ್ಯರಾಗ್ಯಾರ ಅನ್ನೋದು ಮಾತದು ದೂರಿನ ಮಾತ, ಏನೋ ಹುಟ್ಟಿದಬ್ಬ ಇರಬೇಕು, ಏನೋ ಪ್ರಶಸ್ತಿ ಸಿಕ್ಕಿರಬೇಕು, ಹಾಕಿರ್ಬೋದು ಅಂತ ಹಂಗ ಅನ್ಕೊಂಡಿರ್ತಕ್ಕಂಥ ಸಮಯದಲ್ಲಿ ಒಂದು ಈ ಭಾಗದ ಎಲ್ಲರಿಗೂ ಕೂಡ ಒಂದು ದೊಡ್ಡ ಆಘಾತ ಏನಂದ್ರೆ ಅವರು ನಮ್ಮನ್ನು ಬಿಟ್ಟು ಶಿವನನ್ನು ಸೇರಿರೋದು. ಅವರು ಎಂತಹ ಪುಣ್ಯವಂತರಂದ್ರೆ ಅವತ್ತಿನ ಎಲ್ಲ ಕಾರ್ಯಕ್ರಮಗಳ ತಯಾರಿಯನ್ನು ಮಾಡಿ ಎಲ್ಲವೂ ಕೂಡ ಆದ ಮೇಲೆ ಸಂಕ್ರಮಣದ ಪುಣ್ಯ ಕಾಲದಲ್ಲಿ ಅದು ಲಿಂಗೈಕ್ಯರಾಗಬೇಕಾಗಿರ್ತಕ್ಕಂತಹದಿದ್ರೆ ಅವರು ಮಾಡಿರ್ತಕ್ಕಂತಹ ಸಮಾಜದ ದೊಡ್ಡ ಕೊಡುಗೆಯೂ ಕೂಡ ಅವತ್ತಿನ ದಿನ ಅನ್ನೋ ಮಾತು. ನಮ್ಮ ಡಾಕ್ಟರ್ ನಾಗವೇಣಿ ಪಾಟೀಲ್ರವರು ಅವತ್ತು ಸಂಜೆಗೆ ಅವರು ಹುಟ್ಟಿದಬ್ಬದ ಸಮಯದಲ್ಲಿ ಹೋಗಿ ಆಶೀರ್ವಾದವನ್ನು ತಗೊಂಡು ಬಹಳ ಲವಲವಿಕೆಯಿಂದ ಮಾತಾಡ್ಯಾರ. ಲವಲವಿಕೆಯಿಂದ ಮಾತಾಡಿದ ಮೇಲೆ ರಾತ್ರಿ ಹಿಂಗಾಗಿರ್ತಕ್ಕಂತಹ ಘಟನೆ ನಿಜವಾಗ್ಲೂ ಕೂಡ ಒಂದು ಬಹಳ ಕೆಟ್ಟ ಗಳಿಗೆ ಅನ್ನೋ ಮಾತುಗಳು. ಅವರು ಎಷ್ಟು ಈ ಭಾಗದ ಸಮಾಜದ ಕಾಯಕ ಕಲ್ಪ ಕೆಲಸಗಳನ್ನು ಮಾಡಿದಾರಂದ್ರೆ ಹಿಂದುಳಿದ ಪ್ರದೇಶದ ಹಾಲುಮತ ಸಮಾಜವನ್ನು ಬರೇ ದೃಷ್ಟಿಕೋನದಲ್ಲಿ ನೋಡ್ತಕ್ಕಂಥ ಸಮಾಜವನ್ನ ಇವರಿಗೂ ಕೂಡ ಒಂದು ಭವ್ಯ ಪರಂಪರೆ ಇದೆ. ಈ ಸಮಾಜಕ್ಕೆ ಒಂದು ದೊಡ್ಡ ಇತಿಹಾಸ ಇದೆ. ಈ ಸಮಾಜದಲ್ಲಿ ಆಗಿ ಹೋಗಿರ್ತಕ್ಕಂತಹ ಯುಗ ಪುರುಷರನ್ನು ಕೂಡ ಅವರ ದಾರಿಯಲ್ಲಿ ಸಮಾಜ ಹೋಗಬೇಕನ್ನೋ ದೃಷ್ಟಿಕೋನದಿಂದ ಈ ಸಮಾಜದ ಏಳಿಗೆಗಾಗಿ ಎಷ್ಟು ಶ್ರಮವನ್ನು ಪಟ್ಟಿದ್ದಾರೆ ಅಂತಂದ್ರೆ, ಒಬ್ಬ ಸ್ವಾಮಿ ಸುಮಾರು 30 ವರ್ಷ ಏನು ಕೆಲಸ ಮಾಡಿರಲ್ಲ, 300 ವರ್ಷದ ಕೆಲಸವನ್ನ ಬರೀ 20-30 ವರ್ಷದಲ್ಲಿ ಮಾಡಿದವರಂದ್ರೆ ನಮ್ಮ ಸಿದ್ದರಾಮಾನಂದಪುರಿ ಸ್ವಾಮೀಜಿಯವರನ್ನೋ ಮಾತು. ಅವರು ಆ ಜಾಗದಲ್ಲಿ ಹೊಸದಾಗಿರ್ತಕ್ಕಂತಹ ಮಠವನ್ನು ಸ್ಥಾಪನೆಯನ್ನು ಮಾಡಿ ಅಲ್ಲಿ ಏನೂ ಇಲ್ಲದೆ ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ಈ ಭಾಗದ ಜನರಿಗೆ ಬಂದವರಿಗೆ ಪ್ರಸಾದ, ದಾಸೋಹ ಮತ್ತು ಸುಮಾರು ಸಾವಿರಾರು ಮಕ್ಕಳಿಗೆ ಅಲ್ಲಿ ವಸತಿ ನಿಲಯವನ್ನು ಮಾಡಿ ಶಿಕ್ಷಣದ ವ್ಯವಸ್ಥೆಯನ್ನು ಮಾಡಿಕೊಟ್ಟವರು ನಮ್ಮ ಲಿಂಗೈಕ್ಯ ಸಿದ್ದರಾಮಾನಂದಪುರಿ ಸ್ವಾಮೀಜಿಯವರು. ಅವರು ಎಷ್ಟು ಆಳ ತಿಳುವಳಿಕೆ ಜ್ಞಾನ ಇತ್ತಂದ್ರೆ, ಒಂದು ವೇದಿಕೆಯಲ್ಲಿ ಬಂದ್ರೆ ಯಾವತ್ತೂ ಕೂಡ ಅವ್ರ ಹೊಗಳಿಕೆ ಭಾಷಣ ಇರ್ತಿದ್ದಿಲ್ಲ. ಅವ್ರನ್ನ ಹೊಗಳಬೇಕು, ಇವ್ರು ಹೊಗಳಬೇಕು ಅನ್ನೋದಕ್ಕಿಂತ ಸಮಾಜದಲ್ಲಿ ನ್ಯೂನತೆಗಳೇನದಾವೆ, ಭಕ್ತರು ಏನು ದಾರಿ ತಪ್ತಾ ಇದ್ದಾರೆ, ಅವರಿಗೆ ಸನ್ಮಾರ್ಗದ ದಾರಿಯ ಮಾತುಗಳನ್ನೇ ಪರಮ ಪೂಜ್ಯರು ಹೇಳ್ತಾ ಇದ್ದಾರೆ ಅನ್ನೋ ಮಾತುಗಳು. ಯಾವತ್ತೂ ಅವರು ಒಡನಾಟದಲ್ಲಿದ್ದಾಗ ಸಾವಿರಾರು ರಾಜಕಾರಣಿಗಳು ಅವ್ರ ಹತ್ರ ಬರ್ತಾ ಇದ್ರು, ಸಾಕಷ್ಟು ಶ್ರೀಮಂತರು ಬರ್ತಾ ಇದ್ರು. ಅವರು ಬಂದಿರತಕ್ಕಂಥವ್ರು ಯಾರಿಗೂ ಕೂಡ ನಮ್ಮ ಮಠಕ್ಕೆ ಅದು ಕೊಡಬೇಕು, ನಮಗೆ ಇದು ಬೇಕು ಅನ್ನೋದು ಯಾವತ್ತೂ ಕೂಡ ಅವ್ರ ಬಾಯಲ್ಲಿ ಬರಲೇ ಇಲ್ಲ. ಏನಾದರೂ ಕೇಳಿದ್ರೆ ಈ ಸಮಾಜಕ್ಕೆ ಮಾಡ್ರಿ, ಈ ಸಮಾಜವನ್ನು ಇನ್ನೂ ಮುನ್ನಡೆಗೆ ತನ್ನಿರಂತ ಹೇಳೋ ಮಾತುಗಳು ಅವರು ನಮ್ಮ ಸಿದ್ದರಾಮಾನಂದಪುರಿ ಸ್ವಾಮೀಜಿ ಅವರು ಇಲ್ಲಿದ್ದು ಅಂತಕ್ಕಂತಹ ಮಾತು. ಬಹಳ ಸಣ್ಣ ವಯಸ್ಸಿನಲ್ಲಿ ಅವರ ಆರೋಗ್ಯದ ವ್ಯವಸ್ಥೆಯನ್ನ ಹದಗೆಟ್ಟಿರ್ತಕ್ಕಂತಹದನ್ನು ನೋಡಿದಾಗ ಅವರು ಹಗಲು ರಾತ್ರಿ ಅನ್ನಲಾದನ್ನು ಸಮಾಜಕ್ಕಾಗಿ ದುಡಿತಾ ಇದ್ರು. ಸ್ವತಃ ಅವರ ತಾಯಿನೇ ಅವರ ಒಂದು ಕಿಡ್ನಿ ದಾನ ಮಾಡುವ ಮುಖಾಂತರವಾಗಿ ಪುನರ್ಜನ್ಮವನ್ನು ಕೊಟ್ಟು ಅವರಿನ್ನೂ ಕೂಡ ನೂರಾರು ವರ್ಷ ಇಲ್ಲಿ ನಮ್ಮ ಭಾಗದಲ್ಲಿ ಇನ್ನೂ ಒಳ್ಳೆಯ ಕೆಲಸವನ್ನು ಮಾಡ್ತಾರಂತ ನಾವೆಲ್ಲರೂ ಕೂಡ ನಂಬ್ಕೊಂಡಿದ್ದೀವಿ. ಆದ್ರೆ ಈ ಭೂಮಿಯ ಮೇಲೆ ಏನೋ ಒಂದು ವಿಚಿತ್ರ ಏನಂದ್ರೆ, ಬಹಳ ಬಹಳ ಒಳ್ಳೆಯ ಕೆಲಸ ಮಾಡೋರು ಬಹಳ ಬೇಗ ಶಿವ ಕರ್ಕೊಂಡು ಹೋಗ್ತಾನೆ. ಇದು ಯಾಕೋ ನಮಗೂ ಗೊತ್ತಿಲ್ಲ. ಬಹಳ ಜನ ನೋಡಿದೀವಿ, ಸಣ್ಣ ಸಣ್ಣ ವಯಸ್ಸಿನಲ್ಲಿ ಬಹಳ ಜನ ತಿರ್ಕೋತಾರಂದ್ರೆ ಅವ್ರು ಸಮಾಜಕ್ಕೆ ಬಹಳ ಒಳ್ಳೇದು ಮಾಡಿರ್ತಾರ. ಪರಮಾತ್ಮ ಹೇಳೋದೇನಂದ್ರೆ, ಇಲ್ಲಿ ಮಾಡಿದಕ್ಕಿಂತ ಅಲ್ಲಿ ನಿನ್ನ ಸೇವೆ ಐತಿ ಮೇಲೆ ಕರ್ಕೊಂಡು ಅನ್ನೋ ಮಾತುಗಳನ್ನು ಹೇಳಬೇಕಾಗ್ತಾ ಇದೆ. ಸ್ವಾಮಿತ್ವದ ಬದುಕನ್ನ ನಮ್ಮ ವೀರೇಶ್ ಯಡಿಯೂರು ಮಠರವರು ಹೇಳಿದರು, ಒಂದ್ಸಲ ಗೌತಮ ಬುದ್ಧ ಅವನ ಶಿಷ್ಯನನ್ನ ಇಡೀ ಜಗತ್ತನ್ನ ಭಿಕ್ಷೆಗಾಗಿ ಕಳಿಸಿರುತ್ತಾನೆ. ಜಗತ್ತಿನ ವ್ಯವಸ್ಥೆಯಲ್ಲಿ ನೀನು ಧರ್ಮದ ಪ್ರಚಾರವನ್ನು ಮಾಡಿ ಜನರಿಗೆ ಒಳ್ಳೆಯ ಜ್ಞಾನವನ್ನು ಕೊಡುವಂತ ಹೇಳಿ ಗೌತಮ ಬುದ್ಧನ ಶಿಷ್ಯನಾಗಿರ್ತಕ್ಕಂಥ ಆನಂದನ ಕಳಿಸಿಕೊಟ್ಟಿರ್ತಾನೆ. ಆನಂದ ಎಲ್ಲ ರಾಜ್ಯವನ್ನು ಅಡ್ಡಾಡ್ಕೊಂತ ಅಡ್ಡಾಡ್ಕೊಂತ ಬಂದಾಗ ಒಂದು ರಾಜ್ಯದಲ್ಲಿ ಮಹಾರಾಣಿಯ ಸ್ವಯಂವರ ನಡೆದಿರ್ತದೆ. ಮಹಾರಾಜಕುಮಾರಿಯ ಸ್ವಯಂವರ ನಡೆದಿರ್ತಕ್ಕಂತಹ ಸಮಯದಲ್ಲಿ ಅಲ್ಲಿ ಅವಳು ಯಾರನ್ನು ಅಪೇಕ್ಷೆ ಪಡ್ತಾಳೆ, ಯಾರಿಗೆ ಮಾಲೆ ಹಾಕ್ತಾಳೆ ಅವರೇ ಈ ರಾಜ್ಯದ ರಾಜಕುಮಾರ ಆಗುವ ವ್ಯವಸ್ಥೆ ಇರ್ತದೆ. ಒಬ್ಬಳೇ ಮಗಳು, ಇಡೀ ಮಹಾರಾಜ ಇಡೀ ಸಂಪತ್ತನ್ನು ಅವಳಿಗೆ ದಾರಿ ಎರೆದಿರ್ತಾನೆ. ಆ ಸಮಯದಲ್ಲಿ ಸ್ವಯಂವರ ನಡೆದಾಗ ಎಲ್ಲ ರಾಜರು ಕುತ್ಕೊಂಡಾಗ ಭಿಕ್ಷೆಕ್ಕಾಗಿ ಬಂದಿರತಕ್ಕಂತಹ ಗೌತಮ ಬುದ್ಧ ನನಗೂ ಇಲ್ಲಿ ಏನಾದರೂ ಭಿಕ್ಷೆ ಕೊಡಬಹುದು ಅಂತ ಹೇಳಿ ಒಂದು ಮೂಲೆಯಲ್ಲಿ ನಿಂತಿರ್ತಾನೆ. ಆ ಮೂಲೆಯಲ್ಲಿ ನಿಂತಿರ್ತಕ್ಕಂತಹ ಸಮಯದಲ್ಲಿ ಎಲ್ಲರಿಗೆ ಹಾರವನ್ನ ನೋಡ್ಕೊಂತ ಹೋಗ್ತಕ್ಕಂಥ ಸಮಯದಲ್ಲಿ ರಾಜಕುಮಾರಿ ಈ ತೇಜಸ್ಸು, ಇವನ ರೂಪ, ಇವನಲ್ಲಿರ್ತಕ್ಕಂಥ ಬ್ರಹ್ಮ ತೇಜಸ್ಸನ್ನು ಕಂಡು ಭಿಕ್ಷುಕನಾಗಿರ್ತಕ್ಕಂಥ ಆನಂದನಿಗೆ ಹೋಗಿ ಮಾಲೆಯನ್ನು ಹಾಕ್ಲಕ್ ಹೋಗ್ತಾಳೆ. ಆ ಮಾಲೆಯನ್ನು ಹಾಕ್ಲಕ್ ಹೋದಾಗ ಅವನು ಈ ಮಾಲೆಯನ್ನ ತಡಿದು ಹೇಳ್ತಾನೆ, ನಾನೊಬ್ಬ ಸನ್ಯಾಸಿ, ನಾನೊಬ್ಬ ಭಿಕ್ಷುಕ, ನನ್ನನ್ನು ನೀನು ಮದುವೆಯಾದ್ರೆ ನಿನಗೇನಿರ್ತದೆ? ರಾಜಕುಮಾರಿ ಹೇಳ್ತಾಳ, ನೋಡು, ಯಾವ ಜನ್ಮದ ಪುಣ್ಯ ಮಾಡಿಯೋ ಗೊತ್ತಿಲ್ಲ, ಈ ರಾಜ್ಯದ ರಾಜಕುಮಾರ ಆಗುವಂತ ಯೋಗ ಬಂದದ. ನಿನ್ನ ಬ್ರಹ್ಮ ತೇಜಸ್ಸನ್ನು ನೋಡಿ ನಾನು ಮದುವೆ ಆಗ್ಲಕ್ಕೆ ಇಷ್ಟಪಟ್ಟಿದ್ದೀನಿ, ನೀ ಮಾಲೆಯನ್ನು ಸ್ವೀಕಾರ ಮಾಡು ಅಂತ. ಆದ್ರೆ ಅವನು ಹೇಳ್ತಾನ, ಈ ಮಾಲೆಯನ್ನು ಸ್ವೀಕಾರ ಮಾಡೋದಿಲ್ಲ ಅಂತ ಹೇಳಿ ಅಲ್ಲೇ ಬಿಟ್ಟು ತನ್ನ ಪಾಡಿಗೆ ತಾನು ಮತ್ತು ಧರ್ಮಯಾತ್ರೆಗೆ ಹೋಗ್ತಾನೆ. ಅನಿವಾರ್ಯವಾಗಿ ಇನ್ನೊಬ್ಬರಿಗೆ ಮಾಲೆಯನ್ನು ಹಾಕಿ ರಾಜಕುಮಾರಿ ಅರಮನೆಯಲ್ಲಿದ್ದಾಗ ಒಂದು ಸಲ ಏನಾಗುತ್ತದಂದ್ರೆ, ಇನ್ನೊಂದು ರಾಜ್ಯದವರು ಬಂದು ರಾಜನನ್ನ ಅವರೆಲ್ಲರನ್ನ ಸದೆಬಡಿದು ರಾಜಕುಮಾರಿ ಎಲ್ಲ ಸಂಪತ್ತವನ್ನ ಕಸ್ಕೊಂಡು ರಾಜ್ಯದಿಂದ ದೂರನ್ನ ಹಾಕಿಬಿಡ್ತಾರ ಆ ಹೆಣ್ಮಗಳನ್ನ. ಅವಾಗ ಹಾಕಿದ ಮೇಲೆ ಅವಳಿಗೆ ರೋಗಗಳು ಬರ್ತವೆ, ರೋಗ ರುಜಿನಗಳು ಬರ್ತವೆ. ಯಾರೂ ಕೂಡ ಊಟ ಕೊಡ್ತಾ ಇರಂಗಿಲ್ಲ, ನೀರು ಕೊಡ್ತಾ ಇರಂಗಿಲ್ಲ. ಒಂದು ಗಿಡದ ಕೆಳಗಡೆ ಬಳಲ್ತಕ್ಕಂತಹ ಸಮಯದಲ್ಲಿ ಅದೇ ದಾರಿಯಲ್ಲಿ ಹೋಗ್ತಕ್ಕಂತಹ ಗೌತಮ ಬುದ್ಧನ ಶಿಷ್ಯವು ಆನಂದ ಈ ಧ್ವನಿಯನ್ನು ಕೇಳ್ತಾನೆ. ಯಾರೋ ನರಳಲಕತ್ತಾರ, ಯಾರೋ ತೊಂದರೆ ಇಲ್ಲದರ ಅಂತ ತಿಳ್ಕೊಂಡು ಹೋಗಿ ನೋಡಿ ಅವರಿಗೆ ಒಂದು ನೀರನ್ನು ಕುಡಿಸಿ ಸಂತೈಸ್ತಾನೆ.